ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಗಾಯಕಿ ಅನು ಬಂಕಾಪುರ್ ಮಠ್ ಮಾತಾಡ್ತಾ ಇದ್ದೇನೆ. ಸೊ ವಿಷಯ ಏನಪ್ಪಾ ಅಂತಂದ್ರೆ, ಅ, ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಬಾಗಲಕೋಟೆ ಜಿಲ್ಲೆಯ ಇಳಕಲ್ನ ಧನ್ವಂತರಿ ಸುಕ್ಷೇತ್ರ ಸೋಮಲಾಪುರದಲ್ಲಿ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವದ ಅಂಗವಾಗಿ ಚಪಾತಿ ಪಾಂಡು ಖ್ಯಾತಿಯ ಎಸ್ ಪಿ ಹೊಸಪೇಟೆ ಸರ್ನ ಒಂದು ಕಲಾ ತಂಡದೊಂದಿಗೆ ನಿಮ್ಮನ್ನೆಲ್ಲ ರಂಜಿಸ್ಲಿಕ್ಕೆ ನಿಮ್ಮೂರಿಗೆ ನಾನು ಸಹ ಬರ್ತಾ ಇದ್ದೀನಿ. ಸೊ ನೀವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನ ಯಶಸ್ವಿಯನ್ನಾಗಿ ಮಾಡಿ ಅಂತ ಹೇಳ್ತೀನಿ. Thank you, thank you so much.
Hi, hello, ನಮಸ್ತೆ, ನಮಸ್ಕಾರ. ನಾನು ನಿಮ್ಮ ಜೂನಿಯರ್ ವಿಷ್ಣುವರ್ಧನ್ ರವಿ ಕೋರಿ. <laughs> ಅಭಿಮಾನಿಗಳೇ, ಸ್ನೇಹಿತರೇ, ಇದೇ ತಿಂಗಳು ಇಪ್ಪತ್ತೇಳು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕು ವಿಶೇಷವಾಗಿ ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಸೋಮಲಾಪುರ ಗ್ರಾಮದಲ್ಲಿ ವಿಶೇಷವಾಗಿ ಶ್ರೀ ಬಾಶ್ವ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಆ, ನಮ್ಮ ಖ್ಯಾತ ಹಾಸ್ಯ ಕಲಾವಿದರಂತ ಟಿ ವಿ ನೈನ್ ಹಲವಾರು ಟಿ ವಿಯಲ್ಲಿ ಮೂಡಿ ಬಂದಂಥ ಎಸ್ ಪಿ ಹೊಸಪೇಟ್ ಸರ್ ಅವರ ಚಪಾತಿ ಪಾಂಡು ಅಂತ ಖ್ಯಾತಿ ಬಂದಿರುವಂಥ ಎಸ್ ಪಿ ಹೊಸಪೇಟೆ ಅವರ ನಗೆ ಹಬ್ಬ ತಂಡದಲ್ಲಿ ನಾನು ಬರ್ತಾ ಇದ್ದೀನಿ. ಆ, ನನ್ನ ಮತ್ತು ವಿಶೇಷವಾಗಿ ಟಿ ವಿ ನೈನ್ ನೋಡಿದ್ರ, ಜಿ ಟಿ ವಿ ನೋಡಿದ್ರ, ಮತ್ತು ಡಿ ಕೆ ಡಿ ನೋಡಿದ್ರ, ಕಾಮಿಡಿ ಕಿಲಾಡಿ ನೋಡಿದ್ರ, ಪ್ರತ್ಯಕ್ಷವಾಗಿ ಕಾಣುವ ಹಾಗೆ ಮಾಡ್ತಿದ್ದಾರೆ ಆ, ನಮ್ಮ ಶ್ರೀ ಬಸವೇಶ್ವರ ಜಾತ್ರಾ ಕಮಿಟಿಯ ಎಲ್ಲ ಪದಾಧಿಕಾರಿ. ನೋಡಿ, ಸೋಮಲಾಪುರ ಅಂದ ತಕ್ಷಣ ಧನ್ವಂತರಿ ಆ ಪುಣ್ಯಕ್ಷೇತ್ರ ಅದು. ಎಲ್ಲಿ ಯಾರಿಗೆ ಪಾರ್ಶ್ವವಾಯು ಅಂದ್ರೆ ಲಕ್ವ ಆಗಿದೆಯೋ ಆ ನಿವಾರಣೆ ಮಾಡುವಂತ ಊರು ಪುಣ್ಯಕ್ಷೇತ್ರ. ಆ ಊರಿಗೆ ಒಂದು ಕೋಟಿ ವಂದನೆಗಳು. ಸೋಮಲಾಪುರದ ಆ ಪುಣ್ಯ ಭೂಮಿಗೆ ವಂದಿಸ್ತಾ ಇದ್ದೀನಿ. ಧನ್ವಂತರಿ, ಅದು ಧನ್ವಂತರಿ ಊರಿದ್ದ ಹಾಗೆ ಆ ಆ ಊರಲ್ಲಿ ವಿಶೇಷವಾದ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವ ಅದ್ದೂರಿ ಜರುಗ್ತಾ ಇದೆ. ಆ ನಿಮ್ಮ ನೋಡ ನಾವು ಬರ್ತಾ ಇದ್ದೀವಿ. ಬಹಳಷ್ಟು ಕಲಾವಿದರು, ನೃತ್ಯಕಾರರು, ಪ್ರಿಯರು ಮತ್ತು ವಿಶೇಷವಾಗಿ ನಿಮ್ಮೊಂದಿಗೆ ರಂಜಿಸೋಕೆ ಜೂನಿಯರ್ ನಾಗವಲ್ಲಿ, ನೀತಾ ಮಹೇಂದ್ರಗಿ, ನಾನು ಮತ್ತು ಆ, ಬಹಳಷ್ಟು ವಿಶೇಷವಾದ ಕಾಲ ಬರ್ತಾರೆ. ನಿಮ್ಮ ನೋಡಲು ನಾವು ಬರ್ತಾ ಇದೀವಿ. ನಮ್ಮನ್ನು ನೋಡಲು ನೀವು ಬರ್ತಿರ್ತಾನೆ. ಹೌದಾ? <laughs> ಸುಮ್ಮನೆ ತಮಾಷೆಗೆ.
ಎಲ್ಲರಿಗೂ ನಮಸ್ಕಾರ.
<laughs>
ನಾನು ನಿಮ್ಮ ಮಿಮಿಕ್ರಿ ಹಾಸ್ಯ ಕಲಾವಿದ ಬಸವರಾಜ್ ಮಾತಾಡ್ತಾ ಇದ್ದೀನಿ. ಆ ವಿಷಯ ಏನಂದರೆ, ಇದೇ ತಿಂಗಳು ಇಪ್ಪತ್ತ ಏಳು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಸುಕ್ಷೇತ್ರ ಸೋಮಲಾಪುರದಲ್ಲಿ ಶ್ರೀ ಬಸವೇಶ್ವರ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಎಸ್ ಪಿ ಹೊಸಪೇಟೆ ಚಪಾತಿ ಪಾಂಡು ಖ್ಯಾತಿಯ ಇವರ ತಂಡದೊಂದಿಗೆ ತಮ್ಮೆಲ್ಲರನ್ನು ಮನರಂಜಿಸಲು ಸೋಮಲಾಪುರಕ್ಕೆ ಬರ್ತಾ ಇದ್ದೀನಿ. ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಬಂದು ನೋಡಿ, ತಮ್ಮೆಲ್ಲರನ್ನು ಕರೆತನ್ನಿ, ಕಾರ್ಯಕ್ರಮವನ್ನು ಎಂಜಾಯ್ ಮಾಡಿ. ಎಲ್ರಿಗೂ ಧನ್ಯವಾದಗಳು. ನಮಸ್ಕಾರ.
ಹಾಯ್, ಹೆಲೋ, ನಮಸ್ತೆ. ನಾನು ನಿಮ್ಮ ಪ್ರೀತಿಯ ನೀತಾ ಮೆಂದರ್ಗಿ, ಚಲನಚಿತ್ರ ಹಾಗೂ ರಂಗಭೂಮಿ ಕಲಾವಿದೆ. ಇವತ್ತಿನ ಈ ವಿಡಿಯೋ ಮಾಡುವಂಥ ವಿಶೇಷತೆ ಏನು ಅಂದರೆ, ಇದೇ ತಿಂಗಳ ಇಪ್ಪತ್ತೇಳನೇ ತಾರೀಕು ಬಾಗಲಕೋಟೆ ಜಿಲ್ಲೆಯ ಇಳಕಲ್ ತಾಲೂಕಿನ ಪಾರ್ಶ್ವವಾಯು ಲಕ್ವಾ ರೋಗದ ನಿವಾರಣೆ ಧನ್ವಂತರಿ ಸುಕ್ಷೇತ್ರ ಎಂದು ಪ್ರಸಿದ್ಧಿಯಾದಂತಹ ಸೋಮಲಾಪುರ ಗ್ರಾಮದಲ್ಲಿ ಶ್ರೀ ಬಸವೇಶ್ವರ ಜಾತ್ರಾ ನಿಮಿತ್ತದ ಪ್ರಯುಕ್ತವಾಗಿ ಅದ್ದೂರಿಯಾದಂತಹ ಹಾಸ್ಯ ರಸಮಂಜರಿ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಚಪಾತಿ ಪಾಂಡು ಎಂದೇ ಪ್ರಖ್ಯಾತಿಯಾದಂತಹ ನಮ್ಮ ಎಸ್ ಪಿ ಹೊಸಪೇಟೆ ಸರ್ ಇವರ ಕಲಾ ತಂಡ ಅಲ್ಲಿಗೆ ಆಗಮಿಸ್ತಾ ಇದೆ. ನಾನು ಕೂಡ ಅವರ ಕಲಾ ತಂಡದಲ್ಲಿ ಭಾಗವಹಿಸ್ತಾ ಇದ್ದೀನಿ. ನನ್ನ ಜೊತೆ ಇನ್ನೂ ಹತ್ತು ಹಲವಾರು ಪ್ರಸಿದ್ಧ ಕಲಾವಿದರು ಬರ್ತಾ ಇದ್ದಾರೆ. ಆದ ಕಾರಣ ತಾವೆಲ್ಲರೂ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಖಂಡಿತವಾಗ್ಲೂ ಎಲ್ಲರೂ ಬರ್ತೀರಾ ತಾನೆ? ಹಾಗಾದ್ರೆ ಎಲ್ಲರೂ ಸೋಮಲಾಪುರದಲ್ಲಿ ಮೀಟ್ ಮಾಡೋಣ, ಓಕೆನಾ? Thank you.